Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ಕಾರ. ದೇಶ ಮತ್ತು ರಾಜ್ಯದಲ್ಲಿ ಈಗ ವಕ್ಫ್ ಆಸ್ತಿಯ ಒಂದು ವಿಚಾರವನ್ನು BJP ದೊಡ್ಡ ಹೋರಾಟದ ಹಾದಿಯನ್ನು ಹಿಡ್ಕೊಂಡಿದೆ. ಹಾಗೆಯೇ ರಾಜ್ಯದ ಹಲವು ಕಡೆ ವಕ್ಫ್ ಆಸ್ತಿಯ ತನ್ನ ಹೋರಾಟವನ್ನು ಮುಂದುವರಿಸಿದೆ. KOLAR ಜಿಲ್ಲೆ ಮುಳಬಾಗಿಲಿಗೆ ಬಂದಾಗ ವಕ್ಫ್ ಆಸ್ತಿಯನ್ನು BJPಯ ನಾಯಕರು ನಗರಕ್ಕೆ ಸಂಬಂಧಪಟ್ಟವನ್ನು ರಿಲೀಸ್ ಮಾಡಿದ್ದಾರೆ. ಸರ್ವೆ ನಂಬರ್ 138 ಮಕಾನ್ ಮತ್ತು ಕಬ್ರಸ್ತಾನ್ ವಕ್ಫ್ ಸ್ವತ್ತು ಸನ್ನವಾಡಿ, ಇದು ಕಸಬಾ, 1 ಎಕರೆ 22 ಗುಂಟೆ. ಸರ್ವೆ ನಂಬರ್ 198 ಮಕಾನ್ ಮತ್ತು ಕಬ್ರಸ್ತಾನ್ ವಕ್ಫ್ ಸ್ವತ್ತು ಸೊನ್ನವಾಡಿ ಕಸಬಾ, 1 ಎಕರೆ 16 ಗುಂಟೆ. ಸರ್ವೆ ನಂಬರ್ 21 ಅಶೂರ್ ಖಾನ್ ವರ್ಕ್ಸ್ ಸೊನ್ನವಾಡಿ ಕಸಬಾ, 19 ಗುಂಟೆ. 23 ಸರ್ವೆ ನಂಬರು ಈದ್ಗಾ ವರ್ಕ್ಸ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 1 ಎಕರೆ 16 ಗುಂಟೆ. ಸರ್ವೆ ನಂಬರ್ 50/8 ಕಬ್ರಸ್ತಾನ್ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 1 ಎಕರೆ 9 ಗುಂಟೆ. ಹಾಗೆ ಸರ್ವೆ ನಂಬರ್ 106 ಕಬ್ರಸ್ತಾನ್ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 4 ಎಕರೆ 28 ಗುಂಟೆ. ಸರ್ವೆ ನಂಬರ್ 295 ಹಸೂರ್ ಖಾನ್ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 10 ಗುಂಟೆ. 433 ಫತೇಹ ಮಸೀದಿ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 6 ಎಕರೆ 26 ಗುಂಟೆ. ಸರ್ವೆ ನಂಬರ್ 434 ಕಬ್ರಸ್ತಾನ್ ಮಸೀದಿ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 35 ಗುಂಟೆ. 435 ಸರ್ವೆ ನಂಬರ್ ಫತೇಹ ಮಸೀದಿ ವಕ್ಫ್ ಸ್ವತ್ತು ಕಸಬಾ, 4 ಎಕರೆ 14 ಗುಂಟೆ. ಸರ್ವೆ ನಂಬರ್ 436 ಫತೇಹ ಮಸೀದಿ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 1 ಎಕರೆ 33 ಗುಂಟೆ. 449 ಸರ್ವೆ ನಂಬರ್ ಕಬ್ರಸ್ತಾನ್ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 2 ಎಕರೆ 13 ಗುಂಟೆ. 461 ಸರ್ವೆ ನಂಬರ್ ಬಡೆ ಮಕಾನ್ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 8 ಎಕರೆ 29 ಗುಂಟೆ. ಹಾಗೆ ಸರ್ವೆ ನಂಬರ್ 518/1 ಹೈದರ್ವಲಿ ದರ್ಗಾ ವಕ್ಫ್ ಸ್ವತ್ತು ಮುಳಬಾಗಿಲು ರೂರಲ್ ಕಸಬಾ, 18 ಗುಂಟೆ. ಇದು ಮುಳಬಾಗಿಲು ನಗರಕ್ಕೆ ಸಂಬಂಧಪಟ್ಟ ವಕ್ಫ್ ಸ್ವತ್ತು ಅಂತ BJP ನಾಯಕರು ರಿಲೀಸ್ ಮಾಡಿದಂತಹ ಪಾನಿ ಮತ್ತು ಅದರ ಖಾತೆಗಳನ್ನು ಪತ್ರಿಕಾ ಹೇಳಿಕೆ ನೀಡಿರ್ತಾರೆ. ಈ ವಕ್ಫ್ ಸ್ವತ್ತಿನ ಬಗ್ಗೆ ಹೋರಾಟ ಮುಂದುವರಿಯುತ್ತೇವೆಂದು ತಾಲೂಕು ಮತ್ತು ನಗರ ಪದಾಧಿಕಾರಿಗಳು ವಕ್ಫಿನ ರಿಲೀಸ್ ಮಾಡಿದ್ದಾರೆ. ಇದು ನಗರಕ್ಕೆ ಸಂಬಂಧಪಟ್ಟಿದ್ದು. ಈಗ ಹೋಬಳಿ ಮತ್ತು ಪಂಚಾಯಿತಿ ಮಟ್ಟದಲ್ಲಿ ಎಷ್ಟು ಎಕರೆ ಇದೆ ಅಂತ ಸುಮಾರು ಅಂದರೆ ಇದು ಒಟ್ಟಾರೆ ಸೇರಿ ನಗರಕ್ಕೆ ಸಂಬಂಧಪಟ್ಟಿದ್ದು ಸುಮಾರು 48ರಿಂದ 50 ಎಕರೆ ಅಂತ ಈಗ ಒಂದು ಮೇಲ್ನೋಟಕ್ಕೆ ಇದು ಸಾಬೀತಾಗ್ತಾ ಇದೆ. ಅಂದರೆ ಇದರ ಪಾನಿ ಮತ್ತು ಇದರ ಸಂಪೂರ್ಣ ಸೊತ್ತು ಇರುವಂತಹ ತಾಲೂಕು ಕಚೇರಿಯಿಂದ ತೆಗೆದಂತಹ ಪಾನಿಯಲ್ಲಿರುವಂತಹ ಸೊತ್ತುಗಳು ಇನ್ನು ತಾಲೂಕು ಎಷ್ಟಿದೆ ಮತ್ತು ನಗರದಲ್ಲಿ ಇನ್ನೂ ಎಲ್ಲೆಲ್ಲಿದೆ ಅನ್ನೋದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ಇನ್ನು ಮುಂದೆ ಪತ್ರಿಕಾ ಹೇಳಿಕೆಯಲ್ಲಿ ಕೊಡ್ತೀವಿ ಅಂತ BJPಯ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಹರಿ ಓಂ. ಈ ದಿನ ಏನು ನಾವು ಈ ಕಾರ್ಯಕ್ರಮ, ಈ ವಕ್ಫ್ ಬೋರ್ಡು ಇಡೀ ರಾಜ್ಯ ಅಲ್ಲ ದೇಶನೇ ಈ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದರೆ ಜನರಿಗೆ ಆಶ್ಚರ್ಯ. ಏನಂದರೆ ಇದೇನಪ್ಪ ನಮ್ಮ ಆಸ್ತಿ, ನನ್ನ ಪಾಣಿಯಲ್ಲಿ ಬರ್ತಾ ಇರೋ ಆಸ್ತಿ ಈಗ ಏಕ್ದಮ್ ನೋಡಿದ್ರೆ ಇದು ಯಾವುದೋ ವಕ್ಫ್ ಬೋರ್ಡ್ ಅಂತ ಬರ್ತಾ ಇದೆ, ಇದು ಯಾವ ರೀತಿ ಬಂತಪ್ಪ ಏನು ಅಂತ ಹೋಗಿ ತಾಲೂಕು ಆಫೀಸುಗಳು ಮತ್ತು ಎಲ್ಲ ಆಫೀಸುಗಳಿಗೂ ಹೋರಾಡೋ ಪರಿಸ್ಥಿತಿ ರೈತರಾಗಲಿ ಮತ್ತು ಮಶಾನಗಳಾಗಲಿ ಮತ್ತು ಬಂದು ಗೌರ್ಮೆಂಟ್ ಯಾವುದೇ ಜಾಗಗಳಾಗಲಿ, ದೇವಸ್ಥಾನ ಮಾನ್ಯ ಜಾಗಗಳಾಗಲಿ, ಅದೇ ರೀತಿ ನಮ್ಮ ಕೋಲಾರಲ್ಲಾಗಿ ಮಾಡಿದ್ರು. ಮತ್ತು ನಮ್ಮ ಕೋಲಾರಲ್ಲಿ ನೋಡಿಬಿಟ್ಟು ಕೆಲವರೆಲ್ಲ ಹಿಂಗೆ ಹಿಂಗೆ ಅಂತ ನೋಡಿ ನಿಮ್ಮ ತಾಲೂಕಲ್ಲಿ ಕೂಡ ಆಗಿರ್ಬೋದು ಅಂತ ಹೇಳಿದಾಗ ನಾವು ಮುಳಬಾಗಿಲು ತಾಲೂಕಲ್ಲೂ ಸ್ವಲ್ಪ ಆದರೆ ಹುಡುಕ್ತಾ ಇದ್ದೀವಿ. ಈ ಸದ್ಯಕ್ಕೆ 48 ಎಕರೆ ಸಿಕ್ಕಿದೆ. 48 ಎಕರೆ ಮುಳಬಾಗಿಲು ನಗರ ಮಾತ್ರ ಮತ್ತು ಸೊನ್ನಾಡಿ 3 ಪಾಣಿ ಸಿಕ್ಕಿದೆ. ನಮಗೆ ಆಶ್ಚರ್ಯ, ಇದೇನಪ್ಪ ಇದು, ನಾವು ಇಂಡಿಯಾದಲ್ಲಿದ್ದೀವಿ ಇನ್ನೊಂದು ಜಾಗದಲ್ಲಿದ್ದೀವ, ಈ ನಮಗೆ ತಿಳಿದೀರಾ? ನಾವು ಯಾವಾಗೋ ಎಷ್ಟೋ ವರ್ಷಗಳಿಂದ ಸ್ವಾತಂತ್ರ್ಯ ಬಂದಾಗಿಂದ ಒಂದು ಪಾಣಿಯಲ್ಲಿ ನಮ್ಮರಿರೋದನ್ನು ಏಕ್ದಮ್ ಈ ಥರ ಚೇಂಜ್ ಆಗಿ ವಕ್ಫ್ ಬೋರ್ಡಾಗಿ ಆಗ್ತಾಯಿದೆ ಅಂದರೆ ನಮಗೆ ಆಶ್ಚರ್ಯ. ಅದೇ ರೀತಿ ನಮ್ಮ ಜನರಲ್ ಸೆಕ್ರೆಟ್ರಿ ಸೋಮು, ನಮ್ಮ ಮಂಜಣ್ಣ, ನಾವೆಲ್ಲ ಹುಡುಕಿ ತಾಲೂಕು ಆಫೀಸು ಮತ್ತು ಇನ್ನು ನಮ್ಮ ಸ್ನೇಹಿತರ ಹತ್ರ ಎಲ್ಲ ಕಲೆಕ್ಟ್ ಮಾಡಿ ಇವಾಗ ದಾಖಲೆ ಸಮೇತ 48 ಎಕರೆ ಆದರೂ ಚಿಕ್ಕದೇ ಇದು, ಇನ್ನೂ ಹುಡುಕ್ತಾ ಇದ್ದೀವಿ. ಅದೇ ರೀತಿ ನಮ್ಮ ತಾಲೂಕಲ್ಲಿ ಯಾವುದೇ ಊರುಗಳಲ್ಲಾಗಲಿ, ಪಂಚಾಯತಿ ಆಗಲಾಗಲಿ, ಹೋಬ್ಳಿಯಲ್ಲಾಗಲಿ ಯಾರಿಗಾದರೂ ಫಸ್ಟು ನೀವು ಹೋಗಿ ನೋಡಬೇಕಾಗಿರೋದು ಇವಾಗ ಏನಂದರೆ ನಿಮ್ಮ ಜಾಗ ಆಸ್ತಿ ಇದು ನಂದ, ಬೇರೆಯವ್ರು ಯಾರಾದರೂ ಬಂದು ಅಕ್ವೈರಿ ಮಾಡ್ಕೊಂಡಿದಾರೆ, ಒಕ್ಕಂತ ಏನಾದರೂ ಬರ್ತಾ ಇದೆಯಾ ಅಂತೇಳಿ ಇವಾಗ ಬೇಗ ಹೋಗಿ ಅದನ್ನು ನೋಡಿ, ಹಂಗೇನಾದರೂ ನಿಮ್ಗೆ ಅನಿಸಿ ವಕ್ಫ್ ಬೋರ್ಡ್ ಅಂತ ಏನಾದರೂ ಬಂದಿದ್ದರೆ ಚೆಕ್ ಅಂತ ಮುಳಬಾಗಲ್ ತಾಲೂಕು BJP ಗ್ರಾಮಾಂತರ ಅಧ್ಯಕ್ಷ ನಾನು ಸುರೇಶು, ನನ್ನ ಹತ್ರ ಬನ್ನಿ. ಅದ್ರ ಪ್ರಕಾರ ನಮ್ಮ ಮುನ್ಸೋಮಣ್ಣ ಆಲ್ರೆಡಿ ನಮಗೆ ಮೀಟಿಂಗ್ ಕೂಡ ತಗೊಂಡಿದ್ದಾರೆ. ಆ ಥರ ರೈತರು ಯಾರಾದರೂ ಇದ್ದು ಮತ್ತು ಮುಸ್ಲಿಂ ಸಮುದಾಯದವರು ಕೂಡ ಮೋಸ ಆಗಿದೆ, ಅವರಲ್ಲೂ ಕೂಡ ಆ ಥರ ಏನಾದರೂ ಬಂದಿದ್ದರೆ ನೀವು ಬನ್ನಿ, ಎಲ್ರಿಗೂ ನ್ಯಾಯ ಮಾಡಿಕೊಡ್ತೀವಿ. ಇದು ಜಿಲ್ಲಾ ರಾಜಕೀಯ ಯಾವ ರೀತಿ ಬಂದಿದೆ ಅಂದರೆ ಅವರು ಬಂದಿರೋ ರೀತಿ, ಅವ್ರು ಮಾತಾಡೋ ರೀತಿ ಯಾವುದಕ್ಕೂ ಒಂದಕ್ಕೊಂದು ಲಿಂಕೇ ಇಲ್ಲ. ಮೊನ್ನೆ ಎಲೆಕ್ಷನ್ ಬೈ ಎಲೆಕ್ಷನಲ್ಲೂ ಕೂಡ ಕುಮಾರಸ್ವಾಮಿ ಬಗ್ಗೆ ಟೀಕೆ ಮಾಡಿದ್ರು. ಆ ಟೀಕೆ ಅಂತ ಇಂಥ ಟೀಕೆ ಅಲ್ಲ, ಏನೋ ದುಡ್ಡು ಕೊಟ್ಟು ಇದು ಮಾಡೋದು, ಮತ್ತು ಇನ್ನು ಅವರ ಲ್ಯಾಂಗ್ವೇಜು ಏನೋ ಕೋತಿಗೆ ಹೆಂಗೆ ಅಧಿಕಾರ ಕೊಡ್ತೀರೋ ಆ ಥರ ಪರಿಸ್ಥಿತಿ ಬಂದಿದೆ. ಅವ್ರ ಅಧಿಕಾರದಲ್ಲಿ ಎಲ್ಲಿ ನೋಡಿದ್ರು ಅವ್ರ ಜಾಗಗಳೆಲ್ಲ ವಕ್ಫ್ ಮಾಡ್ತಾಯಿದ್ದಾರೆ.
ತಾಲೂಕಿನ ಎಲ್ಲ ಸಾರ್ವಜನಿಕ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಏನು ಇವತ್ತಿನ ದಿನ ಮಾಧ್ಯಮ ಮುಂದ್ಗಡೆ ಬಂದಿದ್ದೀವಿ ನಾವು, ಇದೊಂದು ದೇಶದ ಗಂಡಾಂತರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ. ವಕ್ಫ್ ಬೋರ್ಡು ಇವತ್ತೇನಿದೆ ಇಡೀ ರಾಜ್ಯವನ್ನು ನುಂಗ್ತಾ ಇದೆ, ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ತಾ ಇದೆ. ಈ ವಕ್ಫ್ ಬೋರ್ಡಿಂದ ಈ ಸಾಮಾನ್ಯ ರೈತರಿಗೆ, ಬಡವರಿಗೆ ಅವ್ರ ಮೇಲೆ ಈ ವಕ್ಫ್ ಬೋರ್ಡ್ ಹೋಗ್ಬಿಟ್ಟು ಅವರ ಶಕ್ತಿಯನ್ನು ಪ್ರದರ್ಶನ ಮಾಡಿ ಅವ್ರನ್ನೆಲ್ಲ ಬೀದಿಗೆ ತಗೊಬರೋ ಪರಿಸ್ಥಿತಿ ಮಾಡ್ತಾಯಿದ್ದಾರೆ. ವಕ್ಫ್ ಬೋರ್ಡು ಎಲ್ಲಿದೆ? ನಮ್ಮ ಭಾರತದಲ್ಲಿದೆಯಾ, ಇಲ್ಲ ಪಾಕಿಸ್ತಾನದಲ್ಲಿದೆಯಾ, ಇಲ್ಲ ಇನ್ನೆಲ್ಲಾದರೂ ಮುಸ್ಲಿಂ ಕಂಟ್ರಿಯಲ್ಲಿದೆಯಾ? ಮುಸ್ಲಿಂ ಅವರು ಮತ್ತು ಹಿಂದೂಗಳು ಎಲ್ಲ ಕೂಡ ಇಲ್ಲಿ ಅಣ್ಣ ತಮ್ಮನ ಥರ ಬಾಳ್ತಾ ಇದ್ದಾರೆ. ನಜೀರ್ ಅಹಮದ್ದು ಮತ್ತು ನಮ್ಮ ಇವರು ಯಾರು ಜಮೀರ್ ಅಹಮದ್ ಅವರೆಲ್ಲ ಕೂಡ ಮಿನಿಸ್ಟ್ರ್ ತಗೊಂಡು ಈ ಹಿಂದೂಗಳಿಗೆ ಮತ್ತು ಮುಸ್ಲಿಮ್ಸ್ಗೆ ಕಿಚ್ಚಿಡೋ ಕುತಂತ್ರ ಮಾಡ್ತಾಯಿದ್ದಾರೆ. ಏನಂತ ಹೇಳಿದ್ರೆ, ಇವರು ಜಮೀರ್ ಅಹಮದ್ ಒಂದು ಪ್ಲ್ಯಾನ್ ಇದೆ. ಜಮೀರ್ ಅಹಮದ್ ಅವರೇ, ನಿಮ್ಮ ಪ್ಲ್ಯಾನ್ ನನಗೆ ಗೊತ್ತಿದೆ. ಏನಂತ ಹೇಳಿದ್ರೆ, ಇಡೀ ಕರ್ನಾಟಕದಲ್ಲಿ ಕನಿಷ್ಠ ಒಂದು 5 ಲಕ್ಷ 10 ಲಕ್ಷ ಎಕರೆ ಜಮೀನನ್ನು ವಕ್ಫ್ ಬೋರ್ಡ್ ಮಾಡ್ಕೊಂಬಿಟ್ರೆ ಎಲ್ಲೋ ಒಂದು ಕಡೆ ಯಾರೋ ಪಾಣಿಗಳು ತಗೊಬಂದು ಅವ್ರು ನೋಡ್ಸಿದ್ನ ಅವ್ರನ್ನ ಬಿಟ್ಬಿಡೋಣ, ಸರ್ಕಾರ ಇದು ಉಳ್ಕೊಂಡ್ಬಿಡ್ತದೆ, ಅವೆಲ್ಲ ಕೂಡ ವಕ್ಫ್ ಬೋರ್ಡ್ ಹಾಕೊಂಬಿಡೋಣ ಅಂತೇಳಿ ನಿಮ್ಮ ಕುತಂತ್ರ ಹುನ್ನಾರ. ಇದಕ್ಕೆ ಕರ್ನಾಟಕದ ನಾಗರಿಕರು ಬಿಟ್ಕೊಡೋದಿಲ್ಲ. ಈ ಥರ ನೀವು ಸಮಾಜದಲ್ಲಿ ಬೆಂಕಿ ಇಡೋ ಕಾರ್ಯಕ್ರಮಗಳಿಗೆಲ್ಲ ಕೈ ಹಾಕ್ಬಾರ್ದು. ಯಾಕೆ ಅಂತ ಹೇಳಿದ್ರೆ, ಇವತ್ತು ನೀನು ಅಧಿಕಾರದಲ್ಲಿದೆಯಾ, ನಾಳೆ ವಿರೋಧ ಪಕ್ಷಕ್ಕೆ ಬರ್ತೀಯಾ, ಇನ್ನೊಂದು ಸಲ ನೀನು ಅಧಿಕಾರದಲ್ಲೇ ದೂರ ಆಗ್ಬಿಡ್ತೀಯ. ಯಾಕೆಂದರೆ ನೀನು ದೂರ ಆದಮೇಲೆ ಕೂಡ ಈ ಕಿಚ್ಚು ಹಂಗೆ ಉರಿತಾ ಇರ್ತದೆ. ಯಾಕೆ ಅಂತ ಹೇಳಿದ್ರೆ, ಈ ಭಾರತದಲ್ಲಿರೋ ಜಮೀನೆಲ್ಲ ಈ ಭಾರತೀಯರದು, ಈ ವಕ್ಕದು ಅಲ್ಲ, ಇನ್ನೊಬ್ಬರದು ಅಲ್ಲ. ಈ ದೇಶ ಇರೋದು ಹಿಂದೂಸ್ತಾನದಲ್ಲಿ, ಭಾರತದಲ್ಲಿ, ರಾಜ್ಯಗಳಲ್ಲಿ, ಸಮಾಜಗಳಲ್ಲಿ ಕಿಚ್ಚಿಡೋ ಕಾರ್ಯಕ್ರಮ ಮಾಡಬೇಡ. ಇಲ್ಲಿ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಆಗ್ತಾ ಇದೆಯಲ್ಲ, ವಕ್ಫ್ ಬೋರ್ಡ್ ಯಾವಾಗಿಂದ ಬಂದಿದೆ? ಅದಕ್ಕೆ ಮೊದಲು ಜಮೀನು ಯಾರ್ದು? ಅದಕ್ಕೆ ಮೊದಲು ಜಮೀನು ಯಾರ್ದು? ಮೊದಲು ಮುಸ್ಲಿಮ್ಸ್ ಬಂದು ಇಲ್ಲಿ ದಂಡಯಾತ್ರೆ ಮಾಡಿದಾಗ ಅದಕ್ಕಿಂತ ಮೊದಲು ಹಿಂದೂ ರಾಜರು ಇಲ್ಲಿ ಇಡೀ ಸಮೃದ್ಧಿ ಭಾರತ ಏನು ಇಲ್ಲಿಂದ ಕನ್ಯಾಕುಮಾರಿ ಅದರಿಂದ ಮೇಲ್ಪಟ್ಟ ಎಲ್ಲ ಭಾಗಗಳಲ್ಲಿ ಹಿಂದೂಗಳೇ ಆಳ್ತಾಯಿದ್ರು. ಆವಾಗ ಅದೆಲ್ಲ ಹಿಂದೂಗಳಿದೆಲ್ಲ, ವಕ್ಫ್ ಬೋರ್ಡ್ ಎಲ್ಲಿಂದ ಬಂತು? ಮಂತ್ರಾಲಯದ ಬಗ್ಗೆ ಮಾತಾಡ್ತಿರಲ್ಲ, ಮಂತ್ರಾಲಯದ ಅಲ್ಲಿ ಮಂತ್ರಾಲಯಕ್ಕೆ ಕೊಟ್ಟಿರೋ ಜಮೀನು ಕೂಡ ನಮ್ಮದು ಅಂತ ಹೇಳ್ತಿರಲ್ಲ, ನಿಮಗೆ ಬರೋಕ್ಕಿಂತ ಮೊದಲು ಆ ಜಮೀನು ಯಾರ್ದು? ಹಿಂದೂಗಳದ್ದು, ಈ ದೇಶದ್ದು, ಹಿಂದೂಸ್ತಾನದ್ದು. ನೀವು ಈ ರೀತಿ ಬೆಂಕಿ ಇಡೋ ಕೆಲಸ, ಅವ್ರೇನಾದರೂ ನಿನಗೆ ಆಶ್ರಯ ಕೊಟ್ಟಿಲ್ಲ ಅವತ್ತು ಅಂತ ಹೇಳಿದ್ರೆ ನೀನು ಬೆಳೀತಾ ಇದ್ದ, ನೀನು ಟ್ರಾವೆಲ್ಸ್ ಬೆಳೀತಾ ಇದ್ದ, ಪ್ರತಿದಿನ ನೀನು ಟ್ರಾವೆಲ್ಸಲ್ಲಿ ನಡೀತಾ ಇರೋದು, ಪ್ರಯಾಣ ಮಾಡ್ತಾ ಇರೋದು ಹಿಂದೂಗಳು. ಹಿಂದೂಗಳಿಂದ ಬರ್ತಾ ಇರೋ ದುಡ್ಡಲ್ಲಿ ನೀನು ರಾಜಕಾರಣ ಮಾಡ್ತಾ ಇದೀಯಾ ಮತ್ತು ಹಿಂದೂಗಳಿಗೆ ಕಿಚ್ಚಿಡೋ ಕೆಲಸ ಮಾಡ್ತಾ ಇದೀಯಾ. ಮಿಸ್ಟರ್ ಜಮೀರ್ ಅಹಮದ್, ನೀನು ಇವತ್ತು ಇರ್ತೀಯ, ನಾಳೆ ದಿನ ನೀನು ಈ ಭೂಮಿಯಲ್ಲಿ ಮುನ್ನಾಗ್ತೀಯ, ಅವತ್ತು ನೀನು ಒಳ್ಳೇದು ಮಾಡಿರೋದು ಉಳ್ಕೊಂಡು ಹೋಗ್ಬೇಕು. ಆ ಥರ ನಡ್ಕೊಂಡು ಎಚ್ಚರಿಕೆ ನಾನು ಕೊಡ್ತಾಯಿದ್ದೀನಿ. ಇವೆಲ್ಲ ಕೂಡ ನೀವು ನಿಲ್ಲಿಸ್ಬೇಕು. congress ಅವರು ಏನು ಈ ಥರ ದೌರ್ಜನ್ಯಗಳು ಹಿಂದೂಗಳ ಮೇಲೆ ಮಾಡ್ತಾಯಿದ್ದೀರಿ. ಮಿಸ್ಟರ್ ಕೃಷ್ಣ ಬೈರೇಗೌಡ DCಗಳನ್ನ, ACಗಳನ್ನ, ತಾಲೂಕು ದಂಡಾಧಿಕಾರಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ತಗೊಂಡು ಬೈಯೋದಲ್ಲ. ನಿನಗೆ ಮಾನ ಮರ್ಯಾದೆ ಇದ್ದರೆ ಫಸ್ಟ್ ಈ ಕೆಲಸ ಮಾಡೋದನ್ನು ನಿಲ್ಲಿಸು. ಏನು ಈ ಅಧಿಕಾರಿಗಳು ವಕ್ಫ್ ಬೋರ್ಡ್ ಸೇರಿಸ್ತಾ ಇದ್ದಾರಲ್ಲ, ಇದನ್ನು ನಿಲ್ಲಿಸು. ನೀವು ನೀವು ಏನು ಮಂತ್ರಿಮಂಡಲ ಇದೆ, ನಿಮ್ಮ ಮುಖ್ಯಮಂತ್ರಿ ಇದ್ದಾರೆ, ನೀವು ಅಧಿಕಾರಿಗಳಿಗೆ ಲೆಕ್ಕನೇ ಇಲ್ಲ. ನಿಮ್ಮ ಒಂದು ಶಿಸ್ತಿನ ಪ್ರೋಟೋಕಾಲ್ ಏನಿದೆ ಅದು ಯಾವುದು ಕೂಡ ಅವ್ರಿಗೆ ನೀವು ಲೆಕ್ಕನೇ ಇಲ್ಲ. ಯಾಕಂದರೆ ನೀವೆಲ್ಲ ತೃಣಮೂಲರಾಗ್ಬಿಟ್ಟಿದ್ದೀರಿ. ಅಫಿಷಿಯಲ್ಸ್ಗೆ, ಸರ್ಕಾರಿ ನೌಕರರಿಗೆ ನೀವೆಲ್ಲ ತೃಣಮೂಲ ಆಗ್ಬಿಟ್ಟಿದ್ದೀರಿ. ದಯವಿಟ್ಟು ನೀವು ಅಧಿಕಾರನ ಅಡ್ಮಿನಿಸ್ಟ್ರೇಷನ್ ಇಟ್ಕೊಳ್ರಿ. ಇಲ್ಲ ಅಂತ ಹೇಳಿದ್ರೆ ನೀವು ಅಧಿಕಾರಿಗಳು ನಿಮ್ಮನ್ನು ಫುಟ್ಬಾಲ್ ಆಡ್ಬಿಡ್ತಾರೆ. ಇದಂತೂ ಹೇಳ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಆ ಡಿಪಾರ್ಟ್ಮೆಂಟಿನ ಹಿಡಿತ ನಿಮ್ಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ ಥರ ಜನರಿಗೆ ಸೇವೆ ಮಾಡ್ತೀರಾ? ಎಲ್ಲ ಮಿನಿಸ್ಟ್ರುಗಳು ಹಂಗೆ ಆಗಿದ್ದಾರೆ. ದಯವಿಟ್ಟು ವಕ್ಫ್ ಬೋರ್ಡ್ದು ಏನಾದರೂ ರೈತರದ್ದು ವಕ್ಫ್ ಬೋರ್ಡ್ ಜಮೀನಲ್ಲಿ ಪಾಣಿಯಲ್ಲಿ ವಕ್ಫ್ ಬೋರ್ಡ್ ಅಂತ ಬಂದಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ, ನಮ್ಗೆ ಮಾಹಿತಿ ಕೊಡಿ. ನಾವು ನಮ್ಮ ಪಕ್ಷದವ್ರಿಗೆ, ಹಿರಿಯರಿಗೆ, ವಿಜೇಂದ್ರ ಅಣ್ಣ ಅವ್ರಿಗೆ, ಮುನ್ಶಾಮಣ್ಣ ಅವ್ರಿಗೆ, ಆರ್ ಅಶೋಕ್ ಅವ್ರಿಗೆ, ಛಲವಾದಿ ನಾರಾಯಣ ಸ್ವಾಮಣ್ಣ ಅವ್ರಿಗೆ ಈ ಮುಂದಿನ ಬರೋ ತಿಂಗಳು 9ನೇ ತಾರೀಕಿಂದ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ, ಚಳಿಗಾಲದ ಅಧಿವೇಶನ ಬೆಳಗಾಮಲ್ಲಿ. ಈ ಮುಳಬಾಗಲ್ದು ಒಂದು ಸಮಾಚಾರ ಅಲ್ಲಿ ನಾವು ಧ್ವನಿ ಎತ್ತಕ್ಕೂ ನಾವು ಕೂಡ ಆಲ್ರೆಡಿ ನಮ್ಮ ದೊಡ್ಡವ್ರ ಹತ್ರ ಮಾತಾಡಿದ್ದೀವಿ. ಮಠ ಮಾನ್ಯಗಳು ಅವನ್ನು ನೀವು ಮುಟ್ಟಕ್ಕೆ ನಿಮ್ಗೆ ಶಕ್ತಿ ಇಲ್ಲ, ಮುಟ್ಟಬಾರ್ದು. ಅವೆಲ್ಲ ಕೂಡ ದೈವಸ್ಥಾನಗಳು, ಅವಕ್ಕೂ ಕೈ ಹಾಕ್ತಾ ಇದ್ದೀರಾ, ಮಶಾನಲ್ಲಿ ಕೈ ಹಾಕ್ತಾ ಇದ್ದೀರಾ. ಆ ಊರು ಊರುಗಳೇ ಹಿಂದೂಗಳಿದ್ರೆ ಅದನ್ನು ತಗೊಂಡೋಗ್ಬಿಟ್ಟು ನೀವು ವಕ್ಫ್ ಬೋರ್ಡ್ ಮಾಡ್ತೀರಲ್ಲ, ಯಾವ್ದು ರೀ ನೀವು ಮಾಡ್ತಾ ಇರೋದು ನೀವು? ಇಂಥ ಕುತಂತ್ರ ಅನ್ಯಾಯಗಳೆಲ್ಲ ನಿಲ್ಲಿಸಬೇಕು. ಮತ್ತು ಇನಾಮತಿ ಜಮೀನುಗಳು, ತೋಟಿ ಇನಾಮತಿ, ನೀರ್ಗಿಟ್ಟು ಇನಾಮತಿ, ಮಠ ಮಾನ್ಯಗಳು ಅವನ್ನು ಕೂಡ ಏನು ಮಾಡ್ತಾಯಿದ್ದಾರೆ, ಪ್ರಬಲರು ಬಂದು ಅದನ್ನು ಆಕ್ಯುಪೈ ಮಾಡಿಕೊಂಡು ಅವ್ರಿಗೆಲ್ಲ 10,000 20,000 ಕೊಟ್ಟು ಅವ್ರಿಗೆ ಮೋಸ ಮಾಡ್ತಾಯಿದ್ದೀರಾ. ಇದು ಕೂಡ ಯಥಾಸ್ಥಿತಿ ಮಾಡಬೇಕು ಅಂತೇಳಿ ನಾನು ಎಲ್ಲ ದಂಡಾಧಿಕಾರಿಗಳಿಗೆ, ರೆವಿನ್ಯೂ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರಿಗೂ ಕೂಡ ಇದು ಮಾಹಿತಿ ತಿಳಿಸೋ ಒಂದು ಕಾರ್ಯಕ್ರಮ ಇದೆ. ದಯವಿಟ್ಟು ಯಾರಿಗೆ ತೊಂದರೆ ಆಗಿದ್ರು ಕೂಡ ಸಹ ನಮ್ಮನ್ನು ಸಂಪರ್ಕಿಸಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.